ಸ್ನೇಹಿತರೆ ನಮಸ್ಕಾರ.
ಕಿತ್ತು ಹಾಕ್ಬೇಕಂತೇಳಿ ಜನಜಾಗೃತಿಯನ್ನ ನಾವು ನಮ್ಮ ತಂಡದವರು ಬೀದರ್ನಿಂದ ಉಗ್ರ ನರಸಿಂಹನ ಆಶೀರ್ವಾದ ತಗೊಂಡು ಇವತ್ತು ಕಲ್ಯಾಣ ಕರ್ನಾಟಕ ನಮ್ಮ ಕಲ್ಯಾಣ ಕರ್ನಾಟಕದ ಪ್ರವಾಸ ಮುಗಿಸಿದ್ವಿ. ಈಗ ಕಿತ್ತೂರು ಕರ್ನಾಟಕದಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಾಳೆ ನಾವೆಲ್ಲರೂ ದೆಹಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋಗಿ ಒಂದು ಏನು ಇಲ್ಲಿವರೆಗೆ ನಾವು ಏನೇನು ರೈತರ ಮಠಗಳು, ಮಂದಿರಗಳ ಏನು ಇವತ್ತು ವಕಫ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಸರ್, ನಾಳೆ ಡೆಲ್ಲಿ ವರಿಷ್ಠರು ಭೇಟಿ ಆಗ್ತೀರಾ ಅಥವಾ ವಕ್ಫ್ ಬೋರ್ಡ್ ಇದನ್ನ ಭೇಟಿ?
ನಮಗೆ ಸಂಬಂಧಪಟ್ಟಿದ್ದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಅಲ್ಲಿ ಸದಸ್ಯರುಗಳು ಭೇಟಿ ಆಗ್ತೀವಿ, ಅಲ್ಲಿ ಅಧ್ಯಕ್ಷರಿಗೆ ಭೇಟಿ ಆಗ್ತೀವಿ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮ ಕಾರ್ಯನಿರ್ವಹಿಸಿದೆ.
ಸರ್, ಯಡಿಯೂರಪ್ಪನವ್ರ ಮನೆಯಲ್ಲಿ ಇವತ್ತು ಅನೇಕ ಜನ, 15ಕ್ಕೂ ಹೆಚ್ಚು ಶಾಸಕರು ಮತ್ತು ನಿಮ್ಮ ವಿರೋಧಿಗಳು, ಯಡಿಯೂರಪ್ಪನ ಬೆಂಬಲಿಗರು ಅವ್ರಿಗೆ ಇವತ್ತು ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲದ್ರೆ ನಾವು ಮನೆ ಬಿಟ್ಟು ಎದ್ದು ಹೋಗಲ್ಲ ಅಂತ ಹೇಳಿ ಅಲ್ಲಿ
ಬಟ್ ಈಗ ವಿಜೇಂದ್ರ
ಅಯ್ಯಪ್ಪ,
ಕೂತ್ಕೊಂಡಿದ್ದಾರೆ ಅವರು.
ಭಾಳ ದೊಡ್ಡ ಅನಾಹುತ. ಎಂದು ಕೇಳಿದ್ರೆ ಮನೆ ಬಿಟ್ಟೇ ಹೋಗುದಿಲ್ಲ ಅಂದ್ರೆ ಹೆಂಗೆ ಪಾಪ ಯಡಿಯೂರಪ್ಪ ಮಕ್ಕೋಬೇಕು ಬೇಡ ಮನೆ. ನೀವು ಹಿಂಗೆಲ್ಲ ಕೇಳ್ಬಿಟ್ರೆ ಏನು ಮಾಡ್ಬೇಕು? ನಾವು ನನ್ನ ಎದೆ ಹೊಡಿತೀವಿ.
ಲೋಗಡೌನ್
ಹಾಂ, ಮನೆ ಬಿಟ್ಟು ಹೊರಗೆ ಹೋಗುದಿಲ್ಲ ಅಂದ್ರೆ ಭಾಳ ನೋವಿನ ಸಂಗತಿ, ಭಾಳ ಕಣ್ಣೀರು ಬರ್ಲಾಕತ್ತಾನ. ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯರ್ ಹೊಡಿಲಾಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರು ಯಾಕೆ ಹೊಡ್ಲಾಕತ್ತಾರ ನನಗೂ ಗೊತ್ತೈತಿ, ರಾಜ್ಯದ ಜನರಿಗೆ ಗೊತ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರೆ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದನ್ನ ನೀವು ಸುಧಾರಣೆ ಮಾಡ್ಕೊಡ್ರಿ ಮೀಡಿಯಾದ ಅವ್ರ
ಅಲ್ಲ ಸರ್,
ಸರ್, ಕಳೆದ
ಮನ್ಯಾಗ ಕುತ್ತೇ ಬಿಟ್ಟಿದ್ದಾರೆ
ಪ್ರತಿಯೊಂದಕ್ಕೂ ನೀವು ಪೇಮೆಂಟ್ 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 ಅಂತ ಮಾತಾಡಕ್ ಹೋಗ್ಬಿಡಿ, ಯಾಕಂತಂದ್ರೆ ಎಲ್ಲರೂ ಹಾಗೆ ಇರಲ್ಲ.
ಸರ್
ಎಲ್ಲಾರು. ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ.
ಏನ ಆಮೇಲೆ ಏನೈತಲ್ಲ, ಯಾರೋ ಒಬ್ಬ ಮಾಡಿದ್ದಕ್ಕೆ ಎಲ್ಲದನ್ನೂ
ಈಗ ಮಂಜು
ಹಾಂ,
ಯಾಕೆ ನೀವು ದೂಷಿಸ್ತೀರಿ?
ಸರ್, ಈಗ ಕಳೆದ 15 ವರ್ಷ
ನೀವು ಯಾವ ಚಾನಲ್ದವರು?
ನಾವು ಪಾವರ್ಟಿ ಅವ್ರು ಸರ್, ನಾವು ಪಾವರ್ಟಿ.
ಹಾಂ, ನೀವು ಪವರ್ ಟಿವಿ ಅವ್ರು, ಮತ್ತು ನಿಮ್ಗೆ ಗುರ್ತೇ ಐತಲ್ಲ ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತದೆ ಅನ್ನೋದು.
ಸರ್, ಕಳೆದ
ಅಲ್ಲ, ಹೇಳ್ರಿ ಅದನ್ನ ನೀವು ಇವರ ಅಂತ ಹೇಳಿದ್ರೆ ಎಲ್ಲದನ್ನೂ ಯಾಕೆ
ಹಾಂ, ನೀವು ಬಿಡ್ರಿ,
ಮಂಜು ಮಂಜು
ಆ ಒಂದು ಸ್ಥಾನಕ್ಕೆ ಬೇರೆ ಬೇರೆ
ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವರು
ಸರ್,
ಯಾಕೆ ಸರ್?
ಮಾತಾಡಬೇಡ್ರಿ ಆ ವಿಷಯನೇ.
ಏ ಮಂಜು
ನಿಮಗೆ ಹೇಳಿ ನನ್ನ ಪವರ್ ಟಿವಿ ಅಂತೇಳಿ ಸುಮ್ಮನೆ ನೀವು ಬಿಡ್ರಿ.
ಅಲ್ಲ, ಮಾಧ್ಯಮದವ್ರು ಅಂದ್ರೆ ಏನ್ ಸರ್ ಮತ್ತೆ ಅದರ ಉದ್ದೇಶ?
ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ.
ಸರ್, ಈಗ ಸರ್ ಈಗ
ಅಲ್ಲ, ಹಂಗಂತ ಹೇಳ್ತಾ ಇಲ್ಲ, ನೀವು ಪ್ರಶ್ನೆ ಕೇಳುವಾಗ ಏನೈತಲ್ಲ, ಎಲ್ಲ ಆಹ್ವಾನ ಅಲ್ಲ ಸರ್.
ಏ ಎದಕ್ಕೆ ಬಂದ್ರಪ್ಪ? ಈಗ ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು. ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.
ಸರ್ ಈಗ ಸರ್ ಯತ್ನಾಳ್ ಸರ್, ಕಳೆದ 15 ವರ್ಷಗಳಿಂದ ರಾಜ್ಯದಲ್ಲಿ ಯತ್ನಾಳ್ ಉಚ್ಚಾಟನೆ, ಯತ್ನಾಳ್ ಅವ್ರಿಗೆ ನೋಟಿಸ್ ಇದೇ ಕೇಳ್ತೇವೆ ಸರ್ ನಾವು ಬಹಳ ವರ್ಷ.
ಅದನ್ನ ಇವತ್ತು ನೀವು ಇನ್ ಮ್ಯಾಗರ ನಿನ್ನೆ ರಾತ್ರಿದು ಹೊಡಿಲಕತ್ತೀರಿ ನಿಮ್ಮ ಚಾನಲ್ದವ್ರು. ಇನ್ ಮ್ಯಾಗರ ಹೇಳ್ರಿ, 15 ವರ್ಷದ ಇದು ನಡೆದಿದೆ, ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ? ಒಂದು ತಾಸದ ಎಪಿಸೋಡ್ ಮಾಡ್ರಿ.
ಸರ್, ಈಗ ನಾಳೆ ಅಂದ್ರೆ ನೀವು ಡೆಲ್ಲಿಗೆ ಹೊರಟಿದ್ರಿ, ಎಲ್ಲ ನಿಮ್ಮ ಟೀಮ್ ಜೊತೆಗೆ ಹೋಗ್ತೀರಾ ಅಥವಾ ವರದಿ ಅನ್ನ ಇಲ್ಲಿ ಸಿದ್ಧ?
ಎಲ್ಲ ಟೀಮು ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ, ಮತ್ತು ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತ ಮತ್ತೆ ನಾಳೆ ಹೊಡಿಬೇಡ್ರಿ. ಬೇರೆ ಬೇರೆ ನಾವು ಅವ್ರಿಗೆ ಬೆಂಗಳೂರಿನಿಂದ ಬರೋರು ಅದಾರ, ಮಂಗಳೂರಿನಿಂದ ಬರೋರು ಅದಾರ, ಹೈದರಾಬಾದ್ನಿಂದ ಬರೋರು ಅದಾರ. ಒಟ್ಟಾಗಿ ನಾವು ದಿಲ್ಲಿಯೊಳಗೆ ಒಂದೇ ಹೋಟೆಲ್ದಾಗೂ ಇರೋದಿಲ್ಲ, ಒಂದೇ ಇದ್ರಾಗ ಇರೋದಿಲ್ಲ. ಅದನ್ನು ಬೋಡಕತ್ತೆ ಹೋಗಿ
ಸರ್, ಈಗ ವಿಜಯೇಂದ್ರ ಹೇಳ್ತಾರೆ ಯತ್ನಾಳ್ ವಿರುದ್ಧ ಯಾವುದೇ ದೂರು ಕೊಟ್ಟಿಲ್ಲ ವರಿಷ್ಠರಿಗೆ ಅಂತ.
ನಾವು ಯಡಿಯೂರಪ್ಪ ಕುಟುಂಬ ಬಗ್ಗೆ ಯಾವುದೂ ಮಾತಾಡಿಲ್ಲ.
ಬಟ್ ಈಗ ರಾಜ್ಯದಲ್ಲಿ ಇಷ್ಟು ಗೊಂದಲ ನಡೀತಿದೆ ಸರ್ BJPಲಿ.
ಏನೂ ಬಂದಿಲ್ಲ. ನಾವು ಒಕ್ಕಪ್ ಬಗ್ಗೆ ಮಾತಾಡ್ತಪ್ಪ, ಒಕ್ಕಪ್ ಬಗ್ಗೆ ಮಾತಾಡ್ತಪ್ಪ.
ಇಲ್ಲ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್?
ಅಲ್ಲಿ ನಿಮ್ಮವರೇ ನಿಮ್ಮನ್ನು ಸಹಿಸ್ತಾ ಇಲ್ಲ, ನಿಮ್ಮ ಹೋರಾಟವನ್ನ ನಿಮ್ಮವರೇ ಸಹಿಸ್ತಾ ಇಲ್ಲ ಸರ್.
ರಾಜ್ಯ ಸರ್ಕಾರ ಅಲ್ರಿ, ಇಡೀ ದೇಶದ ಕ್ಯಾನ್ಸರ್ ಐತದು, ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ. ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹಮದ್ ಖಾನು ಹಚ್ಚಿದ ಬೆಂಕಿ, ಲಕ್ಷಾಂತರ ಎಕರೆ, 1,11,000 ಎಕರೆ ಅಂದಿದ್ದ ಭೂಪ ಈಗ 6,20,000 ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಫ್ನವ್ರು. ನಮ್ಮ ದೇಶದಲ್ಲಿ 38 ಲಕ್ಷ. ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ. ಯಾರನ್ನೋ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡಕ್ ಹೋಗೋದು, ನಮ್ಮ ಕೆಲಸ ಇಲ್ಲ. ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನು ಕೊಡ್ಲಕತ್ತಾರ ನಮ್ಗೆ, ಅವ್ರನ್ನ ಅಭಿನಂದಿಸ್ತೀನಿ. ಯಾರು ನಮ್ಮನ್ನ ಮುಗಿಸ್ಬೇಕಂತ ಕೆಲವೊಂದು ಚಾನಲ್ದವರು ಬುಕ್ ಆಗ್ಯಾರ, ಅವ್ರು ಖಂಡಿಸ್ತೀನಿ.
ಸರ್, ವಿಜಯೇಂದ್ರ ಆಪ್ತ ವಲಯದ ಒಂದು ಮಾತು ಕೇಳಿ ಬರ್ತದೆ. ಏನಂದ್ರೆ
ನೀವು ಅವ್ರ ಆಪ್ತ ವಲಯ ಯಾಕೆ ನನ್ ಗಂಟು ಬಿದ್ದೀರಿ?
ಹಂಗಲ್ಲ ಸರ್, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಏನ ಆಯ್ಕೆ ಕಸರತ್ತಲ್ಲಿ ಹೈಕಮಾಂಡ್ ಬಿಸಿ ಇದೆ, ಅದಾದ್ಮೇಲೆ ರಾಜ್ಯದಲ್ಲಿ ಆಗ್ತದೆ ಬೆಳವಣಿಗೆ ಬಗ್ಗೆ ಆ ಬಗ್ಗೆ ಚರ್ಚೆ ಆಗ್ತಿದೆ ಅಂತ ಒಂದು ಚರ್ಚೆ ನಡೀತಾ ಇದೆ ಸರ್.
ನೀವು ಏನ್ ಉಚ್ಚಾಟನೆ ಮಾಡ್ತಾರತ್ತ? ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯ ಚುನಾವಣೆ ಬರ್ತದೆ, ಏನೂ ಆಗೋದಿಲ್ಲ. ನೀವು ಯಾಕೆ ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್ತೆ? ನಾನು ಉಚ್ಚಾಟನೆ ಮಾಡಿ ನೀವು
ಗಾಬರಿ ಅಂತಲ್ಲ, ನೀವು ನಮ್ಮ ಭಾಗದ ಒಳ್ಳೆ ನಾಯಕರು.
ನೀವು ರಾಜ್ಯದ
ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ.
ಅವ್ರಿಗೆ.
ನಾ ನಂಬರ್ 1 ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತಾರೆ. ಅವಾಗ ನೀವು ಕರಿತೀರಲ್ಲ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್ ನಿಮ್ಮ ಯಾವ ಚಾನಲ್ಗೆ ಬರೋದಿಲ್ಲಪ್ಪ, ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ. ನಾನು ನೋಡ್ರಿ ರಾಜ್ಯದಾಗ ನಾನು ನಂಬರ್ 1 ಆಗವನೆ.
ನಿಮ್ಮೇಲ್ ಪ್ರೀತಿ,
ನೀವೇನು ನಮ್ಮ ಪರವಾಗಿ ಬರೀರಿ, ಬೇಕಾದ್ರೆ ಬಿಡ್ರಿ.
ನಿಮ್ಮೇಲ್ ಪ್ರೀತಿ
ಈಗ ನಂದು ಒಂದು ಸೋಷಿಯಲ್ ಮೀಡಿಯಾ ಐತಿ, ನೀವು ಏನಾರ ತಪ್ಪು ಬರೆದ್ರು ಅದ್ರಾಗ ಹೀಗೂ ಹೇಳಿದ್ರ ಯತ್ನಾಳ್ರಂತ ನಾನೊಂದು ಹಾಕ್ತೇನೆ.
ಅಲ್ಲ, ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ಹೆಚ್ಚು ತೋರಿಸ್ತಾರೆ.
ಸರ್ ಈಗ
ಪ್ರೀತಿ ಐತೋ ನಾನು ಮುಗಿಸ್ಬೇಕಂತೀರೋ ಯಾರು ಗೊತ್ತಾ?
ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ನ ಹೈಲೈಟ್
ಒಮ್ಮೊಮ್ಮೆ ಪ್ರೀತಿ ತೋರಿಸಿ ನನ್ನ ಕಡೆ ಮಾತಾಡ್ಸ್ತೀರ, ಅದನ್ನ ಸಂಜೆ ತನ ನೋಡ್ಬಿಡ್ತೀವಿ, ಎಳ್ದೇ ಹೇಳ್ತೀರಿ ಎಳ್ದೇ ಹೇಳ್ತೀರಿ ಎಳ್ದೇ ಹೇಳ್ತೀರಿ.
ಇಲ್ಲ, ನಿಮ್ಮೇಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ತೋರಿಸ್ತೇವೆ.
ಅದಕ್ಕೆ ಪ್ರೀತಿ ಐತೆ, ಇಷ್ಟು ನೀವು ಬಂದಿರಿ, ನಿಮಗೆಲ್ಲ ಧನ್ಯವಾದಗಳು. ಒಳ್ಳೆ ಬ್ರೇಕ್ಫಾಸ್ಟ್ ಇದೆ ಎಲ್ಲ ನಾ ಮಾಡ್ಕೊಂಡು ಹೋಗ್ರಿ.
ಇದಾದ್ಮೇಲೆ ಮತ್ತೆ ಡೆಲ್ಲಿಯಿಂದ ಬಂದ್ಮೇಲೆ ಮತ್ತೆ ಚಾಲೂ ಆಗುತ್ತೆ ಬೇರೆ ಜಿಲ್ಲೆಗಳಿಗೆ.
ಸರ್, ರಮೇಶ್ jarkiholi ಹೇಳ್ತಾರೆ ಯತ್ನಾಳ್ ಅವ್ರ ಮುಖ್ಯಮಂತ್ರಿ.
ಈಗ ಮೊದಲ ಹಂತ ಮುಗೀತೀಗ. ಈಗ ಎರಡನೇ ಹಂತದಲ್ಲಿ ನೋಡ್ರಿ, ಇದು ಚಿಕ್ಕಬಳ್ಳಾಪುರನಾಗ ಮೊನ್ನೆ ನಿನ್ನೆ ದಲಿತರು ಜಮೀನ ಅವ್ರ ಪಾಪ ನೂರಾರು ವರ್ಷದಿಂದ ಮಾಡ್ಕೊತ ಬಂದ ದಲಿತರ ಹೊಲಕ್ಕೆ ಹೋಗಿ ಕೆಲವೊಂದು ಮುಸ್ಲಿಂ ಮತಾಂದ್ರು ಬಡಗಿ ತೊಗೊಂಡು ಹೊಡೆದು ಅವ್ರನ್ನ ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಿ. ನಾವು ಇಲ್ಲಿ ಬಿಡುದಿಲ್ಲ. ಭಾಳಷ್ಟು ಕಾಂಗ್ರೆಸ್ನವ್ರು ಹೇಳಿದ್ರು ನಮಗೆ, ಏನು ಹೇಳಿದ್ರು, ಈ ಉಪಚುನಾವಣೆ ಸಲಾಗಿ ಒಕ್ಕಪ್ಪ ಇದೆ ಮಾತಾಡ್ಲಾಕತ್ತಾರ ಯಾರು, DK Shivakumar ಹೇಳಿದ್ರು, sidramayya ಹೇಳಿದ್ರು. ಇದು ಆದ್ಮ್ಯಾಗ ಅವ್ರು ಬಂದ್ ಮಾಡ್ತಾರೆ ಬಾಯಿ ಅಂತ. ನಾವೇನು ಬಂದ್ ಮಾಡೀವನ್ರಿ? ಈಗ ಯಾರು ಚುನಾವಣೆ ಅದನ್ರಿ? ನಮ್ದು 3.5 ವರ್ಷ ಚುನಾವಣೆ ಐತಿ, ಪಾರ್ಲಿಮೆಂಟ್ ಇನ್ನೂ 4 ವರ್ಷ ಚುನಾವಣೆ ಐತಿ. ನಾವು ಆ ಚುನಾವಣೆ ಸಲ ರಾಜಕಾರಣ ಮಾಡ್ಬೇಕಂತಿಲ್ಲ. ನೀವು ಮಾಧ್ಯಮದವರು ಇಷ್ಟು ಚೆನ್ನಾಗಿ ನಮ್ಮ ವಕ್ಫ್ ಬಗ್ಗೆ ಎಷ್ಟು ಜನರಲ್ಲಿ ಒಂದೊಂದು ಚಾನಲ್ಗಳು ಅಂತರೂ ಪಾಪ ಏನು ರೈತರನ್ನ ಜನರ ಜಾಗೃತಿ ಮಾಡೋ ಬಹಳ ದೊಡ್ಡ ಕಾಂಟ್ರಾಕ್ಟ್. ನಾ ಏನು ಮಾಡಲಿ, ಎಲ್ಲ ದೀಪ ಆರ್ಯಾವು. ಆ ದೀಪ ಆರಿದ ಬಗ್ಗೆ ನೀವು ದೀಪವನ್ನು ಹೇಗೆ ಹಚ್ಚುತ್ತೀರಾ ಅಂತ ಕೇಳಿದ್ರೆ ಏನು ಹೇಳ್ತಾರೆ?
ಅಲ್ಲಿಗ ಇವ್ರು ರೇಣುಕಾಚಾರ್ಯರು ಅಂತಾರೆ, ಯತ್ನಾಳ್ ಒಬ್ರೇ ಜವಾರಿ ಅಲ್ಲ, ನಾವು ಹಳ್ಳ್ಯಾಗ ಹುಟ್ಟಿದೀವಿ, ನಾವು ಜವಾರಿನ ಇದ್ದೀವಿ.
ಈ ದೇಶನಾಗ ಇದ್ದವರೆಲ್ಲ ಜವಾರಿನೇ.
ಅವ್ರು
ಹೈಬ್ರಿಡ್ ತಳಿ ಎಲ್ಲಿ ಅದಾವ? ಹೊರಗಿನ ದೇಶದಿಂದ ಏನು ಧರ್ಮ ಬಂದವು ಅವು ಹೈಬ್ರಿಡ್.
ರೇಣುಕಾಚಾರ್ಯರು.
ಸರ್, ಈಗ ಕಿತ್ತೂರು ಕರ್ನಾಟಕ
ನಿಮಗೆ ಮತ್ತೊಂದು ಏನಿಲ್ಲ ಅನ್ರಿ.
ಸರ್, ಈಗ ಬಸವಣ್ಣ
ಸೌದತ್ತಿ ರೇಣುಕಾ ಎಲ್ಲಮ್ಮ ನೆನ್ಸೋರಿ ಬಿಟ್ಟು ಬೇರೆ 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 ಏನು ನೆನ್ಸೋರಿ? ಸೌದತ್ತಿ ಎಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನಮ್ಮ ಕೇಂದ್ರ ಸರ್ಕಾರ ಇಷ್ಟು ಹಣ ಕೊಟ್ಟೈತೆ, ಅದಕ್ಕೆ ಅಭಿನಂದನೆಗಳು.
ಸರ್, ಯಾರು ಸರ್ ಹೈಬ್ರಿಡ್?
ಸರ್, ಈಗ
ಯಾರು ಸರ್?
ಸರ್, ಈಗ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಎಲ್ಲ ಹೋರಾಟ ಮಾಡ್ತಿದ್ರಿ. ಪ್ರಮುಖವಾಗಿ bjp ಭದ್ರಕೋಟೆ ಅಂದ್ರೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಏನೋ ಸಂದೇಶ ರವಾನೆ ಮಾಡ್ತಿದ್ರ ಅಂತ. ಈಗ bjp ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆ, ಇಲ್ಲೇ bjp ಸಿಕ್ಕರೆ ಐತೆ ಅಂತ
ಸಂದೇಶ ರವಾನೆ ಮಾಡ್ಬೇಕಲ್ರಿ. ನಾನು ತ್ಯಾಗಿಯನ್ನು, ನಾನು ಸನ್ಯಾಸಿ, ನಾನು ಏನಾರು ಆಗ್ಬೇಕತ್ತೀನಿ, ಜನರ ಸಲುವಾಗಿ ಹೋರಾಟ ಮಾಡ್ಬೇಕತ್ತೀನಿ. ಯತ್ನಾಳ್ರು ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ಕೊಳ್ಳಿ. ಹೌದು, ಯತ್ನಾಳ್ ಪ್ರತಿಷ್ಠೆಗೆ ಹೋರಾಟ ಮಾಡ ಅನ್ಯಾಯದ ವಿರುದ್ಧ ಹೋರಾಟ ಮಾಡವನೇ. ನಂದು ಸ್ವಾರ್ಥ ಐತಿ, ನಾನು ನಿಸ್ವಾರ್ಥ ತ್ಯಾಗಿ ಮನುಷ್ಯ ಅಲ್ಲ. ಮತ್ತಿನ್ನೇನು ಬೇಕು ಹೇಳಿ
ಸರ್, ಯತ್ನಾಳ್ ಅವರು ಬಸವಣ್ಣನ ವಿರೋಧಿ ಅಂತ ಹೇಳಿ ಇನ್ನೇನು ಚಾಲು ಆಗೈತೆ ಸರ್.
ರಮೇಶ್ jarkiholi ಹೇಳ್ತಾರೆ ಯತ್ನಾಳ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಯತ್ನಾಳ್ ಮುಖ್ಯಮಂತ್ರಿ ಆಗ್ತಾರೆ.
ಬಸವಣ್ಣವ್ರ ಬಗ್ಗೆ
ನೋಡ್ರಿ. ರಮೇಶ್ jarkiholi ಅವರು ಪಾಪ ಒಬ್ಬ ಒಳ್ಳೆಯ ಮನುಷ್ಯ, ನೇರವಾದಿ. ನೀವು ನೇರವಾದಿಗಳನ್ನೇ ಮಣ್ಣಾಗಿಡ್ಲಾಕ ಪ್ರಯತ್ನ ಮಾಡ್ತೀರಿ, ಹಂಗೆ ಮಾಡಬೇಡ್ರಿ. ಅವರೆಲ್ಲ ದುಷ್ಟ ಶಕ್ತಿಗಳು ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟರು, ಆದರೂ ಗಟ್ಟಿಯಾಗಿ ಇಟ್ಟು ಮನುಷ್ಯ ಹೊರಗೆ ಬಂದಾರಂದ್ರೆ ನಾವೆಲ್ಲ ಅವ್ರನ್ನ ಗೌರವಿಸ್ಬೇಕು, ಅಭಿನಂದಿಸ್ಬೇಕು. ಏನು ಅವ್ರನ್ನ ಮುಗಿಸಿ ಬಿಡ್ಬೇಕಂತ ಮಾಡಿದ್ರು, ಮುಗಿದಿಲ್ಲ. ಮುಂದಿನ ಸರ್ಕಾರದಲ್ಲಿ ನಮ್ಮ ಗುಂಪಿನಲ್ಲಿ ಅವ್ರು ಭಾಳ ಪ್ರಮುಖ ಹುದ್ದೆಯಲ್ಲಿ ಇರ್ತಾರೆ.
ಸರ್, ಯತ್ನಾಳ್ ಅವರು ಬಸವಣ್ಣನ ವಿರೋಧಿ ಅಂತ ಹೇಳಿ ಇನ್ನೇನು ಚಾಲು ಮಾಡ್ರ
ಇಲ್ಲ, ನನ್ನ ಹೆಸರೇ ಬಸವಣ್ಣ ಐತಲ್ಲ, ನನ್ನ ಹಣಿ ಮ್ಯಾಗ ವಿಭೂತಿ ಐತೆಲ್ಲ. 1000 ಆಕಳ ಕಟ್ಟಿನಿ, ಯಾವ ಸ್ವಾಮಿಗಳು ಕಟ್ಟಾರಿ ಕರ್ನಾಟಕದಾಗ ತೋರಿಸ್ರಿ ಬರ್ರಿ. ನಾನು ಗೋಶಾಲ ಬಸವಣ್ಣವರು ನಿಜವಾದಂಥ ಕಾಯಕವೇ ಕೈಲಾಸ ನಾವು ಮಾಡಕತ್ತೀವಿ. ಅವ್ರು ಹೇಳಿದ್ದು ದುಡಿತೀವಿ, ನಮಗೆ ಬಸವಣ್ಣವರ ದಾಟಿಯಲ್ಲೇ ನಾವು ಮಾತಾಡಕತ್ತೀವಿ.
ಅದು 12 ಸರ್, ಅದು ಬಸವಣ್ಣವ್ರು ಇದ್ದಂತ ಒಂದು ಇದು ಕಬ್ಜಾ ಆಗಿದೆ ಅಂತ ಹೇಳಿ ಅಂದ್ರೆ ಅದನ್ನ ಈಗಾಗಲೇ.
ಹಾ, ಪೀರ್ ಭಾಷಾ ದರ್ಗಾ ಆಗೈತಿ, ಅದ್ರ ಬಗ್ಗೆ ಮಾತಾಡ್ತಾಳ್ರಿ ಸ್ವಾಮಿಗಳಿಗೆ. ಬಿಡ್ರಿ, ಯತ್ನಾಳ್ ತೊಗೊಂಡು ನೀವು ಸುಡಾಡ್ ಮಾಡೋರ್ತೀರಿ.
ನೀವು ಅದ್ರ ಬಗ್ಗೆ ಹೋರಾಟ ಮಾಡ್ತೀರಾ ಸರ್?
ಮಾಡ್ತೀವಿ. ಈಗ ಅವರು ಆಂದೋಲನ ಸ್ವಾಮಿಗಳು ಹೋರಾಟ ಮಾಡ್ತೀವಿ ಎಲ್ಲ ಸ್ವಾಮಿಗಳು ಕೊಡ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತೀವಿ. ಪೀರ್ ಭಾಷಾ ಮುಕ್ತ ಆಗ್ಬೇಕು. ಅಲ್ಲಿ ಒಳ್ಳೆಯ ಜಗತ್ತಿನ ಒಂದು ಶಿವಾನ್ ಮಂಟಪ ನಡೆದು ಅಲ್ಲಂ ಪ್ರಭುಗಳು ಅದರ ಸ್ಪೀಕರ್ ಇದ್ದರು, ಅಧ್ಯಕ್ಷತೆ ವಹಿಸಿದ್ರು. ಬಸವಣ್ಣವರು, ಅಕ್ಕ ಮಹಾದೇವರು, ಎಲ್ಲ ಶರಣರು, ಅವರು ಎಲ್ಲರ ಒಂದೇನು ಶಿವಾನುಭವ ಇತ್ತು ಅದನ್ನು ಪುನರ್ ನಾವು ನಿರ್ಮಾಣ ಮಾಡುವುದಕ್ಕೆ ಹೋರಾಟ ಅಲ್ಲ, ಅಯೋಧ್ಯೆ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ. ಹಂಗೆ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನ ನಿರ್ಮಾಣ ಆಗಿದೆ, ನೋಡ್ತಾ ಇರ್ರಿ. ನಾವು ಅದನ್ನ ಅಲ್ಲಿ ಶಿವಾನುಭವ ಕಟ್ಟಿ ಅಲ್ಲಮ್ಮ
ಶಿವಾನುಭವ ಮಂಟಪ ಅಲ್ಲ ಸರ್, ಮಂಟಪ ಅಂತೇಳಿ ಪಾರ್ಲಿಮೆಂಟ್
ಹೌದರಿ ಅನ್ರಿ, ಶಿವನ್ ಬಿಟ್ಟು ಏನಾರ ಐತಲ್ಲ?
ಅದೊಂದು
ಗೌಡ್ರಿ
ನೀವ್ ಹೇಳಿ.
ಇರುವುದು ಅನುಭವ ಮಂಟಪ ಅಂತ ನಿಮಗೆ
ಗೌಡ್ರಿಗೆ ಗಬ್ರಿ,
ಯತ್ನಾಳ್ ಮತ್ತೊಂದು ವಿವಾದಾತ್ಮಕ ಹೇಳಿಕೆ, ಅನುಭವ ಮಂಟಪಕ್ಕೆ ಶಿವಾನ ಮಂಟಪ ಅಂದ ಮೂರ್ಖ.
ಕರೀತಾರೆ.
ಬಡ್ಡಿ ಹೊಡ್ರಿ, ನಿಮ್ಗೆ ಬೇಡಾಗಿದ್ರೆ ಹಿಂಗ್ ಹೊಡ್ರಿ, ಹಂಗ್ ಬಡ್ಡಿ.
ಹಂಗೇನಿಲ್ಲ ಸರ್.
ಗೌಡ್ರಿ ಗೌಡ್ರಿಗೆ ಗಬ್ರಿ, ನಾವು ಜೋರ್.
ಅವರು ಗೌಡ್ರೇ, ಹಿಂಗಾಗಿ ಗೌಡ್ರು.
ಅವರು ಪಂಚಾಯತ್ನಲ್ಲಿ ಕೊಡ್ರ ಸರ್ ಅವರು.
ಹಾ.
ಈಗಿನ ವರ್ಕ್ ನೀವು ರಾಜಕಾರಣಿ
ವರ್ಕದಲ್ಲಿ ನಾ ಜಾತಿ.
ಈಗ ನಾವು ಕೆಲಸ, ನೀವು ಒಬ್ರು ರಾಜಕಾರಣಿ, ನೀವು ಕೆಲಸ ಮಾಡ್ತಿದ್ರ.
ಎಸ್, ಒಳ್ಳೇದ್ ಮಾಡ್ಲಕತ್ತೀವಿ.
Yes, thank you.
ಅದು ರೀ ಹೇಳ್ರಿ. ಅನುಭವ ಮಂಟಪ ರೀ ಅನ್ರಿ, ಏನಾರ ಅನ್ರಿ, ಒಟ್ಟು ಪೀರ್ ಭಾಷೆ ಇದ್ದಿದ್ದು ಅನುಭವ ಮಂಟಪ.
Okay.
ನೀವು ಯಾಕೆ ಮಾಧ್ಯಮದ ನಮ್ಮ ಮ್ಯಾಗ ಯಾಕೆ ಬೀಳ್ತೀರಾ? ಹೊಳ್ಳಿ ಹೊಳ್ಳಿ ಬೀಳ ಅವೇ ಕ್ವಶನ್ ಕೇಳಬೇಡ್ರಿ, ಮೂಡಾ ಬಗ್ಗೆ ಕೇಳ್ರಿ.
ಈಗ ಸರ್, ಈಗ ವಕ್ಫ್ ಆಸ್ತಿಯನ್ನು ಯಾವ್ಯಾವ ರಾಜಕಾರಣಿಗಳು ಎಷ್ಟೆಷ್ಟು ಕಬಳಿಕೆ ಮಾಡ್ಯಾರ ಅನ್ನುವಂಥದ್ದು ಏನಾದ್ರು ಮಾಹಿತಿ ನಿಮ್ಗೆ?
ಅನ್ವರ್ ಮಾನಪಾಡಿ ಅವರೇ ರಿಪೋರ್ಟ್ ಕೊಟ್ಟಾರ್ರಿ.
ಒಂದ್ ರಿಪೋರ್ಟ್
2,70,000 ಕೋಟಿ ರೂಪಾಯಿ ಒಂದು 10-12 ವರ್ಷದಿಂದ ಅವರು ವ್ಯಾಲ್ಯೂಯೇಷನ್ ಮಾಡಿದ್ದು 2,70,000 ಕೋಟಿ ರೂಪಾಯಿ ಅಷ್ಟು ಈ ರಾಜ್ಯದ ಜಾಫರ್ ಶರೀಫ್, CM Ibrahim ಅವ್ರು ಯಾರು ಇವರು, ಕಮರುಲ್ ಇಸ್ಲಾಂ, ಹ್ಯಾರಿಸ್, ರಹಮಾನ್ ಖಾನ್, ಇವರೆಲ್ಲರೂ ಜಗದ್ಗುರು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಸಹಿತ ಅದ್ರಾಗ ವಕ್ಫ್ ಆಸ್ತಿ ಹೊಡೆದಾರತ್ತ ಅವರೇ ಹೇಳ್ಯಾರ, ನಾ ಹೇಳಿದ್ದಲ್ಲ. ಅದಕ್ಕೆ ಸುಮಾರು 1,11,000 ಎಕರೆದಲ್ಲಿ ಬರೀ 27,000 ಎಕರೆ ಉಳಿದತ್ತ ಅನ್ವರ್ ಮಾಣಿಪ್ಪಾಡಿ ಹೇಳ್ತಾರೆ. ಆ ರಿಪೋರ್ಟ್ ಆದ್ರ ಮ್ಯಾಗ ನಾ ಹೇಳಕತ್ತೀನಿ. ಈಗ CM ಇಬ್ರಾಹಿಮ್ನು ನಾನು ನೋಟಿಸ್ ಕೊಟ್ಟಾರ, ನಾನು ಮಾನಹಾನಿ ಆಗಿದ್ದತ್ತೆ, ಅದಕ್ಕೆ ಅವ್ರು ಕೊಟ್ಟು ಕಳ್ಸೀನಿ. ಪೇಜ್ ನಂಬರ್ 60 ಮಾನಪಾಡಿ ಇದರಲ್ಲಿ ರಿಪೋರ್ಟ್ ಇದೆ. ಯಾರ್ಯಾರು ವಕ್ಫ್ ಆಸ್ತಿ ಹೊಡೆದಾರ ಕರ್ನಾಟಕದಲ್ಲಿ ಇದೆ. 1,11,000 ತಳಿ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಕ್ಲೇಮ್ ಮಾಡ್ತಾರೆ. ಆದರೆ ಬಿಜಾಪುರ್ನಲ್ಲಿ ಮೊದಲು ಕ್ಲೇಮ್ ಮಾಡಿದ್ದು 11,000 ಎಕರೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿನೇ 17-18 ಸಾವಿರಕ್ಕೆ ಹೋಗಿದೆ. ಇನ್ನೊಂದು ಲಿಸ್ಟ್ ಮಾಡ್ಯಾರ. ನಿಮ್ಗೆ ಇನ್ನೊಂದು ಭಾಳ ಆಶ್ಚರ್ಯಕರವಾದಂಥ ಒಂದು ಪಾಯಿಂಟ್ ಹೇಳ್ತೀನಿ. ಯೆಟ್ ಟು ಬಿ ಎ ವಕಫ್ ಅಂತ ಒಂದು ಲಿಸ್ಟ್ ಮಾಡ್ಯಾರ. ಅದು ಒಂದೊಂದು ಜಿಲ್ಲೆಯೊಳಗೆ 7-8 ಸಾವಿರ ಎಕರೆ ಇದೆ. ಯೆಟ್ ಟು ಬಿ ಅಂದರೆ ಮುಂದೆ ಇದು ವಕಫ್ ಆಗಬೇಕಾಗಿರುವಂಥ ಆಸ್ತಿ ಅಂತೇಳಿ ನೋಂದು ಮಾಡಿ ಸರ್ವೆ ನಂಬರು ಹೆಸರು ಅದನ್ನು ಬೇಕಾದ್ರೆ ನಿಮ್ಗೆ ಯಾರ ಮಾಧ್ಯಮದವ್ರು ಅದು ಬೇಕಂದ್ರೆ ಅದನ್ನು ಮಾಹಿತಿ ಕೊಡ್ತೀವಿ.
ಸರ್, ಡೆಲ್ಲಿಗೆ ಯಾವ?
ಬೆಳಿಗ್ಗೆ ಇವತ್ತು ರಾತ್ರಿ ಹೋಗ್ತಾರೆ 6:30 ಗಂಟೆ.
ಸರ್, ಈಗ ಇನ್ನೊಂದು ವಿಚಾರ ಸರ್.
ಬೆಳಗಾಮಿಂದ ನಾವು ಬೆಳಗಾವಿ.
ಸರ್, ಈಗ ಇನ್ನೊಂದು ವಿಚಾರ, ಪಂಚಮಸಾಲಿ ಸಮಾಜ ನಿಮ್ಮ ಮೇಲೆ ಬಹಳ ದೊಡ್ಡ ನಂಬಿಕೆ ಇಟ್ಕೊಂಡಿದೆ. ಯತ್ನಾಳ್ ಗೌಡ್ರು ಒಂದು ನ್ಯಾಯ ದೊರಕಿಸಿ ಕೊಡ್ತಾರೆ ಅನ್ನುವಂಥದ್ದು.
ಕರ್ನಾಟಕದಲ್ಲಿ ಸಮಗ್ರ ಸನಾತನ ಹಿಂದೂ ಧರ್ಮ ನನ್ನ ಮ್ಯಾಗ ವಿಶ್ವಾಸ ಇರ್ತದೆ. ನಿನ್ನೆ ತೆರೆದಾದ 10,000 ಮ್ಯಾಗ ಜನ ಕೂಡಿ, ನಾವೇನು ಗಾಡಿ ಕಳಿಸಿಲ್ಲ, ಊಟದ ವ್ಯವಸ್ಥೆ ಮಾಡಿಲ್ಲ. ಸುಮಾರು 10,000ಕ್ಕಿಂತ ಹೆಚ್ಚು ಜನ ಎದಕ್ಕೆ ಕೂಡ್ಲಕತ್ತಾರ? ತೇರ್ದಾಳದಲ್ಲಿ ನೀವೆಲ್ಲ ನೋಡಿದ್ರಿ, ಒಬ್ಬ ಯಾರೋ ಇಬ್ಬರು ಅಯೋಗ್ಯರು ನನಗೆ ವಕ್ಫ್ ಬಗ್ಗೆ ಮಾತಾಡಬೇಡ ಅಂತ ತೊಂದರೆ ಮಾಡೋರು. ನೀನು ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು, ನಾವು ನಿಮ್ಮ ಹಿಂದೆ ಇದ್ದೇವೆ. ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದ್ದಾರೆ. ಲಕ್ಷ್ಮೀ hebbalkar ಅವರು ಇವತ್ತು ಅವರು ಸಹಿತ ಮುಜುಗರ ಆಗ್ತತ್ತ ಅವ್ರ ಸರ್ಕಾರ. ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹಾರ್ಯಾರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಂಗೆ ಯಾವ ಯಾವ ಓದ್ತಿದ್ರು. ಈಗ ಯಾಕೆ ಕೂತೀರಿ ಯಾಕವ್ರ?
ಇಲ್ಲೇ ಬೆಳಗಾವಿ ಜಿಲ್ಲೆದವ್ರೆ ಇವರೆಲ್ಲ ಆರಿಸಿ ಬಂದಿದ್ದೆ, ಇವ್ರು ಮಂತ್ರಿ ಆಗಿದ್ದೆ ಯಾರು ಕೊಟ್ಟದಾಗ.
ಬಟ್ ಈಗ ಕೆಲವ್ರು ಮಾತಾಡಕ್ಕೆ ಅಲರ್ಜಿ ಪಡ್ತಾ ಇದಾರೆ ಸರ್. ಎಲೆಕ್ಷನ್ ಇದ್ದಾಗ ಹೆಂಗ ಉರುಪ್ಲಿಂದ ಬಂದ್ರು, ಈಗ ಬರ್ತಾ ಇಲ್ಲ ಅಂತ ಯಾರು.
ಅಲರ್ಜಿ ಪಟ್ಟವ್ರು ಮುಂದಿನ ಸಲ ಮಾಜಿ ಆಗ್ತಾರೆ.
ಸ್ವಾಮಿಗಳು ಪಾಪ ಏಕಾಂಗಿ ಹೋರಾಟ.
ನಾವು ಅದೀವಲ್ಲ, ಗಟ್ಟಿ ಇದೀವಿ. ಇಡೀ ಸಮಾಜ ಅವ್ರ ಹಿಂದೆ ಐತ್ರಿ. 4 ಮಂದಿ ಇವ್ರು ಬಿಟ್ಟು ಹೋಗಿ 4 MLA ಬಿಟ್ಟು ಹೋದ್ರೆ ಮುಗಿದೋಯ್ತನ ಸಮಾಜದಿಂದ. ಕೂಡಲ ಸಂಗಮ ಸ್ವಾಮಿಗಳೊಳಗೆ ನಾವು ಗಟ್ಟಿಯಾಗಿ ನಿಂತೀವಿ. ನಮ್ಮ ಸಮಾಜ ಪರವಾಗಿ ಯಾವಾಗಲೂ ಗಟ್ಟಿ ಇರ್ತೀವಿ ನಾವು. ಬರೇ ನಾವು ಒಂದ ಮಾತು ನಿಮ್ಗೆ ವಿನಂತಿ ಮಾಡ್ಕೊತೀನಿ, ಪಂಚಮಸಾಲಿ ಸಲುವಾಗಿ ಅಟ್ಟೆ ಹೋರಾಟ ಇಲ್ಲ ಇದು. ನಾವು 2D ಮಾಡೀವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು, ಶೋಭಾ ಕರಂದ್ಲಾಜೆಯವರು ಎಲ್ಲ ವಿಶೇಷ ಆಸಕ್ತಿ ತಗೊಂಡು ಬೊಮ್ಮಾಯಿಯವ್ರಿಗೆ ಹೇಳಿ 2D ಅಂತ ಹೇಳಿ ಮಾಡಿಕೊಟ್ಟಾರೆ. 2D ಅಲ್ಲಿ ಯಾರ್ಯಾರು ಇದೀವಿ ಅಂದರೆ ಪಂಚಮಸಾಲಿಗಳು, ಆದಿ ಬಣಿಗರು ಎಲ್ಲ ಉಳಿದ ಏನೇನು 2Aದಾಗಿಲ್ಲ ಲಿಂಗಾಯತರು ಎಲ್ಲ 2Dದಲ್ಲಿದ್ದೀವಿ. ಮರಾಠ ಸಮಾಜ ಇದೆ, ಜೈನ್ ಸಮಾಜ ಇದೆ, ಕ್ರಿಶ್ಚಿಯನ್ರಿದ್ದಾರೆ. ಇಷ್ಟೆಲ್ಲ ಸಮುದಾಯಕ್ಕೆ 2D ಇದೆ. ನಾವು ಬರೀ ಪಂಚಮಸಾಲಿ ಅಂತ ಅಷ್ಟೇ ಅಲ್ಲ, ಎಲ್ಲ ಸಮುದಾಯ ಪರವಾಗಿ ಹೋರಾಟ ಮಾಡ್ಕತ್ತೀವಿ. ದಯವಿಟ್ಟು ಬರೀ ಪಂಚಮಸಾಲಿ ಅಂತೇಳಿ ನಮ್ಮ ಟಾರ್ಗೆಟ್ ಆಗಬಾರ್ದು. ಸಮುದಾಯ ಪಾಪ ಬೆನ್ನ ಹತ್ತಿದೆ. ನಾಳೆ 10ನೇ ತಾರೀಕಿಗೆ ಯಾವ ಜಗತ್ತಿನ ಯಾವ ಶಕ್ತಿಗಳು ಬೇಕಾದ ವಿರೋಧ ಮಾಡಿ ಬೇಕಾದಟ್ಟು ನಮ್ಮ ಹೋರಾಟಕ್ಕೆ ಇವತ್ತು ಸರ್ಕಾರ ಪೊಲೀಸರನ್ನು ಬೆದರಿಕೆ ಹಾಕ್ಲಾಕತ್ತದ. ನಮ್ಮ ಸಮಾಜದ ಮುಖಂಡರಿಗೆ ಒಂದು ರೀತಿ ಎಚ್ಚರಿಕೆ ಏಕವಚನದಾಗ ಫೋನ್ ಮಾಡ್ತಾರೆ, ಏ ಯಾಕೋ ಏನು ನಡ್ಸಿಯೋ ಹಿಂಗೆಲ್ಲ ನಡ್ಸ್ಯಾರ ಪೊಲೀಸ್ ಇಲಾಖೆದವರು. ನಾ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ನಮ್ಮದು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ನೀವು ತೊಂದರೆ ಕೊಡೋದಾದರೆ, ಏನಾದರೂ ಅನಾಹುತ ಆದರೆ ಈ ರಾಜ್ಯ ಸರ್ಕಾರ, sidramayya ಸರ್ಕಾರ ಕಾರಣ. ಆ ನರಗುಂದ ಬಂಡಾಯತೆಯನ್ನು ನಮ್ಮ ಗುರುಗಳು ಹೇಳ್ಯಾರ. ಅಂಥ ಅನಾಹುತ ಆಗೋದಕ್ಕೆ ತಡಿಬೇಕಾದ ತಕ್ಷಣ sidramayya ನವರು ನಮ್ಮ ಸಮುದಾಯಗಳಿಗೆ ಏನು ನಾವು ಕೊಟ್ಟಿದ್ದು ಸಮುದಾಯಗಳಿಗೆ ಎಲ್ಲರಿಗೂ ಮೀಸಲಾತಿ ಘೋಷಿಸಬೇಕು.
Okay, thank you sir.